Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಏ ಆಫ್ ಮಾಡ್ರಪ್ಪ ಅದು ಯಾವುದೋ. ನೀವು ನೋಡ್ತಾ ಇದ್ದೀರಾ ಹುಬ್ಬಳ್ಳಿಲಿ ದರ್ಶನ್ ಅವರ ಅಭಿಮಾನಿಗಳು ಹೇಗೆ ಬಂದಿದ್ದಾರೆ, ದರ್ಶನ್ ಅವ್ರಿಗೆ ಕಾಯ್ಕೊಂಡು ಬಂದಿದ್ದಾರೆ. ಇವ್ರು ನೋಡಿ ಯಾರೋ ಒಬ್ಬರು ನಮ್ಮ ಕನ್ನಡದ ಬಾವುಟದಲ್ಲಿ ದರ್ಶನ್ ಅವ್ರನ್ನ ಹಾಕೊಂಡು ಡಿ ಬಾಸ್ ಅಂತ ಬರ್ಸ್ಕೊಂಡು ಅಷ್ಟು ಪ್ರೀತಿಯಿಂದ ಬಂದಿರೋದನ್ನ ನೀವು ನೋಡ್ತಾ ಇದ್ದೀರಾ. ನೋಡಿ ಎಲ್ಲರ ಮುಖದಲ್ಲೂ ಮಂದಹಾಸ. ಈಗ
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ. ನಮ್ ದೇವರು ಯಾರು? ನಮ್ ದೇವರು ಯಾರು? ನಮ್ ದೇವರು ಯಾರು? Boss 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 boss. Challenging ಸ್ಟಾರ್ಗೆ, ಚಾಲೆಂಜಿಂಗ್ ಸ್ಟಾರ್ಗೆ. ನಮ್ ದೇವರು ಯಾರು? ನಮ್ ದೇವರು ಯಾರು?
ಸರಿ ಇವಾಗ ಆಮೇಲೆ
ಸ್ಟಾರ್ಗೆ, ಕ್ರೇಜ್ ಕಾ ಬಾಪ್ಗೆ.
ನಿಮ್ ನೋಡಿ ಓಡ್ ಬಂದ್ಬಿಡ್ಬೇಕು ದರ್ಶನ್ ಅವರು.
ಸರ್ ಬರ್ತಿದ್ದಾರೆ ಆಲ್ರೆಡಿ.
ಬರ್ತಿದ್ದಾರೆ ಬರ್ತಿದ್ದಾರೆ.
ಸರಿ ಇವಾಗ ಕಾಟೇರ ಕ್ರೇಜ್ ಹೇಳಿ, ಕಾಟೇರ ಎಷ್ಟ್ ಕಾಯ್ತಾ ಇದ್ದೀರಾ ಎಲ್ಲರೂ ಒಗ್ಗೆ ಟಕ ಟಕ.
ಬಹಳ ಕುತೂಹಲದಲ್ಲಿ ಬಹಳ ಕುತೂಹಲದಲ್ಲಿ ಮೇಡಮ್.
ಒಂದ್ ನಿಮಿಷ, ಒಬ್ರೊಬ್ರಾಗಿ ಒಬ್ರೊಬ್ರಾಗಿ. ಹಾ ಹಾ
ಬಂದ ತಕ್ಷಣ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಹಾ
ಆ ಸೆಲೆಬ್ರೇಷನ್ ಹೇಳಕ್ಕೆ ಆಗಲ್ಲ, ಆ ರೇಂಜಿಗೆ ಮಾಡ್ತಾ ಇದೀವಿ.
ಹಾ
ಏನು ಹೆಂಗಿದೆ ಅಂತಂದ್ರೆ ನಮಗೆ ಮಾತಾಡೋಕೆ ಆಗ್ತಿಲ್ಲ. ಬಾಸ್ ಕಂಡ್ರೆ ಸಾಕು, ತುಂಬಾ ಕುತೂಹಲ ಇದೆ ಮೇಡಮ್.
ಹಾ ಓಕೆ, ಯಾವ್ದು ಮೂವಿ ರಿಲೀಸ್ ಆಗ್ತಾ ಇರೋದು?
ಅವಶ್ಯವಾಗಿ ಫುಲ್ ಡಿಸೆಂಬರ್ ಇಪ್ಪತ್ತೊಂಬತ್ತು
ಓಕೆ, ನೆಕ್ಸ್ಟ್ ಯಾರು ಮಾತಾಡ್ತೀರಾ ಹೇಳಿ ಹೇಳಿ. ನೀವು ಯಾವ ಊರಿಂದ ಎಲ್ಲಿಂದ ಬಂದಿದ್ದೀರಾ?
ಧಾರವಾಡಿಂದ ಬಂದಿದ್ದೀವಿ ಮೇಡಮ್.
ಹಾ
ನಾವು ಧಾರವಾಡ ಉಪಾಧ್ಯಕ್ಷರು ಮಾತಾಡ್ತಿದ್ದೀವಿ.
ಹಾ
ಡಿ ಬಾಸ್ ಪಕ್ಕ ಅಪ್ಪಟ ಅಭಿಮಾನಿ.
ಹಾ
ಅಂದ್ರೆ ಈ ಸಲ ಕಾಟೇರ ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ.
ಹಾ ಸೈಲೆಂಟ್.
ಅಂದ್ರೆ ಬೇರೆ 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 ಎಲ್ಲ ಮಾತಾಡ್ತಿದ್ದಾರೆ.
ಹಾ ಹಾ
ಈ ತ ಈ ಸರಿ ಯಾರಾದ್ರೂ ಮಾತಾಡಿದ್ರೆ ಡೈರೆಕ್ಟ್ ಆಗಿ ಬಾಸ್ ಕಟೌಟ್ಗೆನೆ ಅವರು ಪ್ರಾಣ ನೇತಾಕ್ತಿವಿ, ಗ್ಯಾರಂಟಿ.
ಹಾ ಹಾ ಹಾ
ಜೈ D boss.
Okay, next ಯಾರು ಮಾತಾಡ್ತೀರಪ್ಪ? ಹಾ ಆಯ್ತಾಯ್ತು, ಬರ್ತಿದ್ದೀರಿ. ಹಾ ಹಾ ಹೇಳಿ. ಹಾ ಹಾ ಹಾ
ಮೇಡಮ್ ನಮಸ್ತೆ, ನಾವು ಧಾರವಾಡದಿಂದ ಬಂದಿದ್ದೀವಿ. ಇದೇ ಮೊದಲನೇ ಸಾರಿ ಬಾಸ್ ಹೆಸರಿನಿಂದ ನಾವೊಂದು ಸಂಘ ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಹಾ
ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬಾಸ್ ಬಾಸ್ ಮೂವಿ ರಿಲೀಸ್ ಆಗ್ತಿದೆ, ಕಾಟೇರ.
ಹಾ ಹಾ ಹಾ
ಇದನ್ನ ನಾವು ಒಂದು ಹಬ್ಬದ ತರ ಅಂದ್ ಅನ್ಕೋಕ್ಕಿಂತ ಮೈಸೂರು ದಸರಾ ನಡೀತದಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಹೆಚ್ಚಾಗಿ ಗ್ರ್ಯಾಂಡ್ ರಿಲೀಸ್ ಮಾಡ್ಬೇಕಂತ ಹಮ್ಮಿಕೊಂಡಿದ್ದೀವಿ.
ಹಾ ಹಾ ಹಾ
ಅದಕ್ಕೋಸ್ಕರ ನಮ್ಮ ಕಡೆ ಇಲ್ಲ ಅಂತಂದ್ರು ಕಮ್ಸೆ ಕಮ್ ತುಂಬಾ ಜನ ಇದ್ದಾರೆ.
ಹಾ ಹಾ
ಅವ್ರದ್ದು ನಾವು ಇಷ್ಟಿಷ್ಟು ಅಂತ ಹೇಳಿ ಈ ತರ ಈ ತರ ಇದರ ಹಿಂದ್ಗಡೆ ತುಂಬಾ ತುಂಬಾ ಮೂವಿ ರಿಲೀಸ್ ಆಗಿದೆ.
ಹಾ ಹಾ
ಬಟ್ ಈ ಮೂವಿ ಬೇರೆ ತರ ನೆಕ್ಸ್ಟ್ ಲೆವೆಲ್ ಆಗ್ತದೆ, ನೆಕ್ಸ್ಟ್ ಲೆವೆಲ್ಗೆ ರಿಲೀಸ್ ಆಗ್ತದೆ ಮೇಡಮ್.
ಧಾರವಾಡ ವತಿಯಿಂದ
ಓಕೆ
ಧಾರವಾಡದಿಂದ ನಾವು ಮಾಡ್ತಿದ್ದೀವಿ.
ಮಾಡ್ಬೇಕಂತ ಅನ್ಕೊಂಡಿದ್ವಿ.
ಓಕೆ.
ಇವ್ರು ನಮ್ಮ ಅಧ್ಯಕ್ಷರು, ಇವ್ರು ನಮ್ಮ ಉಪಾಧ್ಯಕ್ಷರು.